ಎಲ್ಲಿ ಕೂತೆ?
Welcome to Maya jagatu Kannada YouTube ಚಾನೆಲ್ಗೆ. ಇವತ್ತು ಭಾನುವಾರದ ಬೆಳಗಿನ ವ್ಲಾಗನ್ನು ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಬೆಳಗ್ಗೆ ಭಾನುವಾರ ಅಂತಂದರೆ ಎಲ್ರಿಗೂ ಗೊತ್ತಿರುತ್ತೆ, ಸ್ವಲ್ಪ ಲೇಟಾಗಿ ಹೇಳ್ತೀವಿ. ಜೊತೆಗೆ ಕೆಲಸಗಳು ಸಿಕ್ಕಾಪಟ್ಟೆ ಇರುತ್ತೆ, ಎಲ್ಲ ಕ್ಲೀನಿಂಗ್ ಕೆಲಸ ಜಾಸ್ತಿನೇ ಇರುತ್ತೆ ಅಂತಲೇ ಹೇಳ್ಬೋದು. ಇನ್ನು ಎಲ್ಲನೂ ಮುಗಿಸ್ಕೊಂಡು ಸ್ನಾನ ಎಲ್ಲ ಮಾಡಿಕೊಂಡು ಪೂಜೆ ಎಲ್ಲ ಮಾಡ್ಕೊಂಡಿದ್ದಾಯಿತು. ಆನಂತರ ಇವತ್ತು ಬಿರಿಯಾನಿ ಮಾಡೋಣ ಅಂಥೇಳಿ ನಾನಿಲ್ಲಿ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಹಾಗಾಗಿ ಇಲ್ಲಿ ಫಸ್ಟು ನಾನು ಚಿಕನನ್ನು ನೆನೆಸಿಟ್ಕೊಳ್ತಾ ಇದ್ದೀನಿ. ಇನ್ನು ಚಿಕನಿಗೆ ನಾನಿಲ್ಲಿ ಉಪ್ಪು, ಅರಿಶಿನ, ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಮೊಸರು ಹಾಕ್ಕೊಂಡಿದ್ದೀನಿ ಒಂದು ದೊಡ್ಡ ಸ್ಪೂನಲ್ಲಿ 2 ಸ್ಪೂನಷ್ಟು. ಆನಂತರ ನಿಮಗೆ ಖಾರಕ್ಕೆ ನೋಡಿಕೊಂಡು ಇಲ್ಲಿ ರೆಡ್ ಚಿಲ್ಲಿ ಪೌಡರನ್ನು ಸೇರಿಸ್ಕೊಳ್ಬೋದು. ಆಮೇಲೆ ಒಂದು ಅರ್ಧ ಹೋಳಾಗುವಷ್ಟು ನಿಂಬೆ ಹಣ್ಣಿನ ರಸ, ಇದಷ್ಟನ್ನು ಹಾಕಿಬಿಟ್ಟು ಇದನ್ನು ಒಂದು 20 ನಿಮಿಷನಾದರೂ ಚೆನ್ನಾಗಿ ನೆನೆಸಿಟ್ಕೊಳ್ಬೇಕು. ಎಷ್ಟು ಚೆನ್ನಾಗಿ ನೆನೆಯುತ್ತೋ ಅಷ್ಟು ಸಾಫ್ಟಾಗಿ ಬರುತ್ತೆ, ರುಚಿನೂ ಕೂಡ ಅಷ್ಟೇ ತುಂಬ ಚೆನ್ನಾಗಿರುತ್ತೆ. ಹಾಗಾಗಿ ಮೊದಲೇ ನಾವು ಚಿಕನನ್ನು ಮ್ಯಾರಿನೇಟ್ ಮಾಡಿಟ್ಕೊಳ್ಬೇಕು. ಎಲ್ಲವನ್ನು ನೋಡಿ ಚೆನ್ನಾಗಿ ಈ ರೀತಿಯಾಗಿ ಕಲಿಸ್ಕೊಳ್ಬೇಕು. ಕಲಿಸ್ಬಿಟ್ಟು ಇದನ್ನು ನಾವು ಒಂದು 20 ನಿಮಿಷ ಹಾಗೆಯೇ ಬಿಟ್ಬಿಡೋಣ. ಇನ್ನು ನಾವು ಕಬಾಬೆಲ್ಲ ಮಾಡ್ಕೊಳ್ತೀವಲ್ಲ, ಅದಕ್ಕೂ ಕೂಡ ಅಷ್ಟೇ ಇದೇ ರೀತಿಯಾಗಿ ಎಲ್ಲ ಮಸಾಲೆಗಳನ್ನು ಹಾಕ್ಬಿಟ್ಟು ಚೆನ್ನಾಗಿ ನಾವು ಎಷ್ಟು ಸಮಯ ನೆನೆಸಿಟ್ಕೊಳ್ತೀವೋ ಅಷ್ಟು ಸಾಫ್ಟಾಗಿ ತುಂಬ ಚೆನ್ನಾಗಿ ಬರುತ್ತೆ ಆ ಒಂದು ಕಬಾಬ್ ಕೂಡ ಅಷ್ಟೇ. ನೋಡಿ, ಎಲ್ಲನೂ ಕಲಸಿದ್ದಾಗಿದೆ. ಈಗ ಇದನ್ನು ನಾನು ನೆನೆಸಿಟ್ಕೊಳ್ತಾ ಇದ್ದೀನಿ. ಒಂದು ನಾನು ಮೊದಲೇ ಹೇಳಿದಾಗೆ ಒಂದು 20 ನಿಮಿಷ ಅಥವಾ ಒಂದು ಅರ್ಧ ಗಂಟೆ ನೆನೆಸಿಟ್ಕೊಂಡ್ರು ಚೆನ್ನಾಗಿ ಬರುತ್ತೆ. ಇನ್ನು ಈ ಕಡೆ ರುಬ್ಕೊಳ್ಳೋದಕ್ಕೆ ನಾನಿಲ್ಲಿ ಹುರ್ಕೊಳ್ತಾ ಇದ್ದೀನಿ. ಹಾಗಾಗಿ ಒಂದು 3 ಈರುಳ್ಳಿನ ನಾನಿಲ್ಲಿ ಉದ್ದನ್ನ ಕಟ್ ಮಾಡ್ಕೊಂಡಿದ್ದೀನಿ. ಆನಂತರ ಒಂದಷ್ಟು ಬೆಳ್ಳುಳ್ಳಿ ಹಾಕ್ಕೊಳ್ತಾ ಇದ್ದೀನಿ, ಶುಂಠಿ ಹಾಕ್ಕೊಳ್ತಾ ಇದ್ದೀನಿ. ಇನ್ನು ಹಸಿಮೆಣಸು ನಿಮ್ಮ ಖಾರಕ್ಕೆ ಅನುಸಾರವಾಗಿ, ಕೆಲವೊಂದು ಮೆಣಸಿಕಾಯಿ ಖಾರ ಇರೋದಿಲ್ಲ, ಅಂಥದ್ದನ್ನು ಜಾಸ್ತಿ ಹಾಕ್ಕೊಳ್ಬೋದು, ಖಾರ ಇರೋವಂಥದ್ದನ್ನು ಕಡಿಮೆ ಕೂಡ ನೀವು ಹಾಕ್ಕೊಳ್ಬೋದು. ಆನಂತರ ಅದನ್ನು ಹುರಿಲಿಕ್ಕೆ ಎಷ್ಟು ಎಣ್ಣೆ ಬೇಕಾಗುತ್ತೋ ಅಷ್ಟು ಎಣ್ಣೆನ ಹಾಕ್ಬಿಟ್ಟು ನಾನಿಲ್ಲಿ ಇದಷ್ಟನ್ನು ಹುರ್ಕೊಳ್ತಾ ಇದ್ದೀನಿ. ಫ್ಲೇಮನ್ನು ಸ್ವಲ್ಪ ಕಡಿಮೆನೇ ಇಟ್ಕೊಳ್ಬೇಕು. ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಚೆನ್ನಾಗಿ ಇದನ್ನು ಹುರ್ಕೊಳ್ಬೇಕಾಗತ್ತೆ. ಒಂದು ಸ್ವಲ್ಪ ಕಲರ್ ಚೇಂಜ್ ಆಗಬೇಕು, ಹಸಿ ವಾಸನೆ ಎಲ್ಲ ಹೋಗೋವರೆಗೂ ಚೆನ್ನಾಗಿ ಹುರ್ಕೊಳ್ಬೇಕಾಗತ್ತೆ. ಆನಂತರ ಇದರೊಟ್ಟಿಗೆ ನಾನಿಲ್ಲಿ ಗರಂ ಮಸಾಲ ಸೇರಿಸ್ಕೊಳ್ತಾ ಇದ್ದೀನಿ. ಚಕ್ಕೆ, ಏಲಕ್ಕಿ, ಲವಂಗ, ಕಾಳು ಮೆಣಸು ಇದಷ್ಟನ್ನು ನೋಡಿ ನಾನಿಲ್ಲಿ ಸೇರಿಸ್ಕೊಳ್ತಾ ಇದ್ದೀನಿ. ಸ್ವಲ್ಪ ಪ್ರಮಾಣವನ್ನು ಜಾಸ್ತಿ ಮಾಡ್ಕೊಳ್ಬೇಕು. ಮಾಮೂಲಿ ನಾವು ಪಲಾವಿಗೆಲ್ಲ ಹಾಕ್ತೀವಲ್ಲ, ಅದಕ್ಕಿಂತ ಸ್ವಲ್ಪ ಪ್ರಮಾಣವನ್ನು ಜಾಸ್ತಿ ಮಾಡಿಕೊಂಡೇನೆ ನಾವಿಲ್ಲಿ ಹಾಕ್ಕೊಳ್ಬೇಕು. ಇದಷ್ಟು ಗರಂ ಮಸಾಲ ಏನಿತ್ತು ಅದನ್ನೆಲ್ಲ ಹಾಕ್ಕೊಂಡ್ಬಿಟ್ಟು ನಾನಿಲ್ಲಿ ಇದನ್ನು ಮತ್ತೆ ಚೆನ್ನಾಗಿ ಹುರ್ಕೊಳ್ತಾ ಇದ್ದೀನಿ. ನೋಡಿ, ಇದಾಗಿದೆ. ಈಗ ಈ ರೀತಿಯಾಗಿ ಕಲರ್ ಚೇಂಜ್ ಆಗಬೇಕು. ಇಲ್ಲಿವರೆಗೂ ಹುರ್ಕೊಂಡಿದ್ದಾಗಿದೆ. ಈಗ ಇದನ್ನು ಒಂದು ಮಿಕ್ಸಿ ಜಾರಿಗೆ ಹಾಕಿಟ್ಕೊಳ್ತಾ ಇದ್ದೀನಿ. ಆನಂತರ ಇದೇ ಬಾಣಲಿಗೆ ನಾನಿಲ್ಲಿ ಸ್ವಲ್ಪ ಎಣ್ಣೆನ ಹಾಕ್ಕೊಳ್ತಾ ಇದ್ದೀನಿ. ಎಲ್ಲ ಎಣ್ಣೆ ಕಂಪ್ಲೀಟಾಗಿ ಡ್ರೈ ಆಗಿದೆ. ಹಾಗಾಗಿ ಆನಂತರ ಒಂದು ಹಿಡಿ ಆಗುವಷ್ಟು ನಾನಿಲ್ಲಿ ಮೆಂತ್ಯ ಸೊಪ್ಪು ಹಾಕ್ಕೊಳ್ತಾ ಇದ್ದೀನಿ. ಒಂದು ಹಿಡಿ ಆಗುವಷ್ಟು ಪುದೀನ ಸೊಪ್ಪು, ಒಂದು ಹಿಡಿ ಆಗುವಷ್ಟು ಕೊತ್ತಂಬರಿ ಸೊಪ್ಪು, ಮೂರನ್ನು ನಾನಿಲ್ಲಿ ಸಮ ಪ್ರಮಾಣದಲ್ಲಿ ಮೊದಲೇ ಚೆನ್ನಾಗಿ ತೊಳೆದುಬಿಟ್ಟು ನೀರೆಲ್ಲ ಚೆನ್ನಾಗಿ ಹೋಗಿರಬೇಕು. ಆನಂತರ ಇದನ್ನು ನೋಡಿ ಈ ರೀತಿಯಾಗಿ ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಈ ಒಂದು ಸೊಪ್ಪುಗಳಲ್ಲಿ ನೀರಿನ ಅಂಶ ಇರಬಾರ್ದು, ಅಂದರೆ ಕ್ಲೀನಾಗಿ ಡ್ರೈ ಆಗಿರೋವಂಥದ್ದನ್ನು ಈ ರೀತಿಯಾಗಿ ಹುರ್ಕೊಳ್ಬೇಕು. ಆವಾಗ ಅದು ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಆಗುತ್ತೆ. ಇದು ಸ್ವಲ್ಪ ಕಲರ್ ಅಂದರೆ ಹಸಿ ವಾಸನೆ ಎಲ್ಲ ಹೋಗೋವರೆಗೂ ಹುರ್ಕೊಳ್ಬೇಕು. ಇದಾಗಿದೆ. ಈಗ ನಾನು ಗ್ಯಾಸನ್ನು ಆಫ್ ಮಾಡಿಕೊಂಡು ಈರುಳ್ಳಿ ಎಲ್ಲ ಏನಿತ್ತು ಅದನ್ನು ಸಪ್ರೇಟಾಗಿ ನಾವಿಲ್ಲಿ ಪೇಸ್ಟ್ ರೀತಿ ಮಾಡ್ಕೊಳ್ಬೇಕಾಗತ್ತೆ. ನಾನಿಲ್ಲಿ ಏನು ಸೊಪ್ಪುಗಳನ್ನು ಹುರ್ಕೊಂಡಿದ್ದೆ ಅದನ್ನೇ ಸಪ್ರೇಟಾಗಿ ನಾನಿಲ್ಲಿ ಪೇಸ್ಟ್ ಮಾಡ್ಕೊಂಡಿದ್ದೀನಿ. ಜೊತೆಗೆ ಈರುಳ್ಳಿ ಏನಿತ್ತು ಅದನ್ನು ಸಪ್ರೇಟಾಗಿ ಪೇಸ್ಟನ್ನು ಮಾಡಿಟ್ಕೊಂಡಿದ್ದೀನಿ. ನೀರೇನು ಹಾಕ್ದಲೆ ನಾವು ಅದನ್ನು ಪೇಸ್ಟ್ ರೀತಿ ಮಾಡಿಟ್ಕೊಳ್ಬೇಕು. ಆನಂತರ ಇಲ್ಲಿ ಒಗ್ಗರಣೆಗೆ ಎಣ್ಣೆ, ಸ್ವಲ್ಪ ತುಪ್ಪ, ಪಲಾವ್ ಎಲೆ, ಆನಂತರ ಗರಂ ಮಸಾಲ ಹಾಕ್ಕೊಳ್ತಾ ಇದ್ದೀನಿ. ಚಕ್ಕೆ, ಲವಂಗ, ಏಲಕ್ಕಿ ಮೊದಲೇ ಹಾಕಿದ್ದೀವಿ, ಈಗಲೂ ಕೂಡ ನಾವು ಸ್ವಲ್ಪ ಇದರಲ್ಲಿ ಹಾಕ್ಕೊಳ್ಬೇಕು. ಆವಾಗ ಒಳ್ಳೆ ಫ್ಲೇವರ್ ಬರುತ್ತೆ. ನೋಡಿ, ಒಂದು 1/4 ಟೀ ಸ್ಪೂನ್ ಆಗೋಷ್ಟು ನಾನಿಲ್ಲಿ ಶಾಯಿ ಜೀರನ ಸೇರಿಸ್ಕೊಳ್ತಾ ಇದ್ದೀನಿ. ಆನಂತರ ಸ್ವಲ್ಪ ಕಸೂರಿ ಮೇಥಿ, ಇದನ್ನು ಹಾಕ್ಕೊಳ್ಳೋದ್ರಿಂದ ಪಲಾವಿನ ಒಂದು ಘಮ ತುಂಬ ಚೆನ್ನಾಗಿರುತ್ತೆ, ಹಾಗಾಗಿ ಹಾಕ್ಕೊಳ್ಬೇಕು. ಆನಂತರ ಒಂದು ಮೀಡಿಯಮ್ ಸೈಜಿನ ಈರುಳ್ಳಿನ ಈ ರೀತಿ ಉದ್ದುದ್ದನ್ನಾಗಿ ಕಟ್ ಮಾಡಿಟ್ಕೊಂಡಿದ್ದೆ, ಅದನ್ನು ಕೂಡ ಹಾಕ್ಕೊಂಡು ಇದರಲ್ಲಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ಒಳ್ಳೆ ಬಣ್ಣ ಬರಬೇಕು, ಈರುಳ್ಳಿ ಹಸಿ ವಾಸನೆ ಎಲ್ಲ ಹೋಗ್ಬಿಟ್ಟು ನೋಡಿ ಈ ರೀತಿ ಕಲರ್ ಚೇಂಜ್ ಆಗಬೇಕು, ಅಲ್ಲಿವರೆಗೂ ಹುರ್ಕೊಳ್ಬೇಕು. ಆನಂತರ ಒಂದು ಅರ್ಧ ಟೀ ಸ್ಪೂನ್ ಆಗೋಷ್ಟು ನಾನಿಲ್ಲಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಹಾಕ್ಕೊಳ್ತಾ ಇದ್ದೀನಿ. ಅದು ಸ್ವಲ್ಪ ಚೆನ್ನಾಗಿ ಎಣ್ಣೆಯಲ್ಲಿ ಫ್ರೈ ಆದಮೇಲೆ ನಾವು ಮೊದಲೇ ಏನು ನೆನೆಸಿಟ್ಕೊಂಡಿದ್ವಲ್ಲ ಚಿಕನ್ನು ಮ್ಯಾರಿನೇಟ್ ಮಾಡಿ ಇಟ್ಕೊಂಡಿದ್ವಲ್ಲ ಅದನ್ನು ಇದರಲ್ಲಿ ಸೇರಿಸ್ಕೊಳ್ತಾ ಇದ್ದೀನಿ. ಸೇರಿಸ್ಕೊಂಡು ಚಿಕನ್ನಿನ ಹಸಿ ವಾಸನೆ ಎಲ್ಲ ಹೋಗಬೇಕು. ಚೆನ್ನಾಗಿ ಎಣ್ಣೆಯಲ್ಲಿ ಇದನ್ನು ಒಂದು 4-5 ನಿಮಿಷಗಳ ಕಾಲ ನೋಡಿ ಈ ರೀತಿಯಾಗಿ ಫ್ರೈ ಮಾಡ್ಕೊಳ್ಬೇಕು. ನೋಡಿ ಎಣ್ಣೆ ಎಲ್ಲ ಕಂಪ್ಲೀಟಾಗಿ ಸಪ್ರೇಟ್ ಆಗ್ತಾ ಇದೆ. ಇಲ್ಲಿವರೆಗೂ ನಾವು ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೊಂಡಾದಮೇಲೆ ನಾವು ಮೊದಲೇ ಏನು ಈರುಳ್ಳಿ ಪೇಸ್ಟನ್ನು ರುಬ್ಬಿಟ್ಕೊಂಡಿದ್ವಲ್ಲ ಆ ಒಂದು ಮಿಶ್ರಣವನ್ನು ನಾನಿಲ್ಲಿ ಸೇರಿಸ್ಕೊಂಡು ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಸಪ್ರೇಟಾಗಿ ಹಾಕ್ಕೊಳ್ಬೇಕು, ಯಾಕಂದರೆ ಸೊಪ್ಪಿನ ಮಿಶ್ರಣನ ಈಗಲೇ ಹಾಕ್ಬಿಟ್ರೆ ನಮಗೆ ಆ ಒಂದು ಗ್ರೀನ್ ಕಲರ್ ಏನಿರುತ್ತೆ ಅದು ಬರೋದಿಲ್ಲ. ಹಾಗಾಗಿ ಮೊದಲು ಈರುಳ್ಳಿ ಪೇಸ್ಟನ್ನು ಹಾಕ್ಬಿಟ್ಟು ನೀರನ್ನು ನೋಡಿಕೊಂಡು ಸೇರಿಸ್ಕೊಂಡು ಇದನ್ನು ಮುಚ್ಚಳವನ್ನು ಮುಚ್ಚಿ ಒಂದು 5 ನಿಮಿಷ ಬೇಯಿಸ್ಕೊಳ್ಬೇಕು. ಚಿಕನು ಸ್ವಲ್ಪ ಮೆತ್ತಗಾಗಬೇಕು, ಬೇಯಬೇಕಲ್ಲ, ಹಾಗಾಗಿ ಚೆನ್ನಾಗಿ ಕುದಿ ಬರ್ತಾ ಇದೆ, ಚಿಕನ್ ಎಲ್ಲ ಚೆನ್ನಾಗಿ ಬೆಂದಿದೆ ಅನ್ನುವಂಥ ಸಮಯದಲ್ಲಿ ನಾವು ಮೊದಲೇ ಗ್ರೀನ್ ಪೇಸ್ಟ್ ಏನು ಮಾಡಿಟ್ಕೊಂಡಿದ್ವಿ ಅದನ್ನು ಈ ಸಮಯದಲ್ಲಿ ಸೇರಿಸ್ಕೊಳ್ಬೇಕು. ನೀರನ್ನು ನೀವು ಅಕ್ಕಿ ಎಷ್ಟು ತೊಗೊಂಡಿರ್ತೀರೋ ಅದರ 2 ಪಟ್ಟಷ್ಟು ನೀರನ್ನು ತೊಗೊಂಡು ಹಾಕ್ಕೊಂಡಾದಮೇಲೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ಕೊಳ್ಬೇಕು. ನೋಡಿ ಇದರಲ್ಲಿ ಒಂದು ಕಪ್ಪು ನಾನು ಅಕ್ಕಿಯನ್ನು ತೊಗೊಂಡಿದ್ದೀನಿ, ಹಾಗಾಗಿ ಹತ್ತತ್ರ 2 ಕಪ್ ಆಗುವಷ್ಟು, 2¼ ಕಪ್ ಆಗುವಷ್ಟು ನೀರನ್ನು ನಾನಿಲ್ಲಿ ಸೇರಿಸ್ಕೊಂಡಿದ್ದೀನಿ. ಆನಂತರ ಮೊದಲೇ ನಾನು ಒಂದು ಅರ್ಧ ಗಂಟೆಗಳ ಕಾಲ, ಅಂದರೆ ನಾನಿಲ್ಲಿ ಬಿರಿಯಾನಿ ಅಕ್ಕಿನ ತೊಗೊಂಡಿದ್ದೀನಿ, ಸಾಂಬಾರ್ ರೈಸ್ ಅಂತ ಸಿಗುತ್ತೆ ಅದನ್ನು ತೊಗೊಂಡಿದ್ದೀನಿ. ಆ ಒಂದು ಅಕ್ಕಿಯನ್ನು ಒಂದು ಅರ್ಧ ಗಂಟೆಗಳ ಕಾಲ ನೆನೆಸಿಟ್ಕೊಂಡಿದ್ದೆ. ತುಂಬ ಫ್ಲೇವರ್ ತುಂಬ ಚೆನ್ನಾಗಿರತ್ತೆ ಆ ಒಂದು ರೈಸಲ್ಲಿ, ಬಿರಿಯಾನಿ ರೈಸಲ್ಲಿ ಮಾಡ್ಕೊಳ್ಳೋದ್ರಿಂದ. ಹಾಗಾಗಿ ಅದು ಚೆನ್ನಾಗಿ ಕುದಿ ಬರ್ತಿದೆ ಅನ್ನುವಂಥ ಸಮಯದಲ್ಲಿ ಒಂದು ಅರ್ಧ ಹೋಳಾಗುವಷ್ಟು ನಿಂಬೆ ಹಣ್ಣಿನ ರಸ ಹಾಕ್ಕೊಳ್ತಾ ಇದ್ದೀನಿ. ಕಸೂರಿ ಮೇಥಿ ಇದಷ್ಟನ್ನು ಸೇರಿಸ್ಕೊಂಡು ಫ್ಲೇಮನ್ನು ಮೀಡಿಯಮಲ್ಲಿ ಇಟ್ಕೊಂಡು ನೋಡಿ ಈ ರೀತಿ ಅದು ನೀರು ಸ್ವಲ್ಪ ಕಡಿಮೆ ಆಗ್ತಿದೆ ಅನ್ನುವಂಥ ಸಮಯದಲ್ಲಿ ಒಮ್ಮೆ ಇದನ್ನು ಮಿಕ್ಸ್ ಮಾಡ್ಕೊಳ್ಬೇಕು. ನೋಡಿ ಈ ರೀತಿ ಚೆನ್ನಾಗಿ, ಅಂದರೆ ಪದೇ ಪದೇ ಮಿಕ್ಸ್ ಮಾಡ್ತಾ ಇರೋದ್ರಿಂದ ಅಗಳು ಒಡೆಯುತ್ತೆ, ಅಂದರೆ ಅನ್ನ ಕಟ್ಕಟ್ಟಾಗುತ್ತೆ. ಹಾಗಾಗಿ ಪದೇ ಪದೇ ಮಿಕ್ಸ್ ಮಾಡಬಾರ್ದು. ಕೊನೆಯಲ್ಲಿ ಸ್ವಲ್ಪ ತುಪ್ಪನ ಸೇರಿಸ್ಬಿಟ್ಟು ನೋಡಿ ಲಿಡ್ ಕ್ಲೋಸ್ ಮಾಡಿ ಒಂದು 5-6 ನಿಮಿಷ ಮಗ್ಗಲ್ಲಿ ನಾವು ಸಿಮ್ಮಲ್ಲಿ ಇದನ್ನು ಬೇಯಿಸ್ಕೊಂಬಿಟ್ರೆ ನಮ್ಮ ಈ ಒಂದು ಚಿಕನ್ ಬಿರಿಯಾನಿ ರೆಡಿ ಆಗುತ್ತೆ. ತುಂಬ ಫ್ಲೇವರ್ ಆಗಿರುತ್ತೆ. ಖಂಡಿತ ಈ ಒಂದು ವಿಧಾನದಲ್ಲಿ ಒಮ್ಮೆ ಟ್ರೈ ಮಾಡಿ ನೋಡಿ. ನೋಡಿ ಸ್ವಲ್ಪ ತಣ್ಣಗಾದ್ಮೇಲೆ ನಾನು ತೋರಿಸ್ತಾ ಇದ್ದೀನಿ ಅಗಳಗಳು ಯಾವ ರೀತಿಯಾಗಿ ಉದುರುದ್ರಾಗಿ ಬಂದಿದೆ. ತುಂಬಾ ಚೆನ್ನಾಗಿ ಬಂದಿದೆ ಇವತ್ತು ಅಂತಲೇ ಹೇಳ್ಬೋದು. ಜೊತೆಗೆ ಇಲ್ಲಿ ಚಿಕನ್ ಗ್ರೇವಿ ಕೂಡ ಮಾಡಿದ್ವಿ. ಅಂದರೆ ತುಂಬ ತೆಳುವಾಗಿ ನಾವು ಮಾಡ್ಕೊಳ್ಳೋದಿಲ್ಲ, ಗಟ್ಟಿಯಾಗಿಯೇ ಇರುತ್ತೆ. ಇನ್ನು ಚಿಕ್ಕೋಳು ಮೊಸರು ಬಜ್ಜಿನ ಮಾಡಿಕೊಂಡು ಅದ್ರ ಜೊತೆಗೆ ತಿಂತಾ ಇದ್ದಾಳೆ. ಅದು ಕೂಡ ಅಂದರೆ ಗ್ರೇವಿನೇ ಬೇಕು ಅಂತೇನಿಲ್ಲ, ಮೊಸರು ಬಜ್ಜಿ ಇದ್ದರೂ ಕೂಡ ತುಂಬ ಚೆನ್ನಾಗಿರುತ್ತೆ. ನೋಡಿ ಈ ರೀತಿಯಾಗಿ ಗ್ರೇವಿ ಕೂಡ ರೆಡಿಯಾಗಿದೆ, ಚಿಕನ್ ಗ್ರೇವಿ. ಎಲ್ಲರೂ ಒಟ್ಟಿಗೆ ಕೂತ್ಕೊಂಡು, ಅಂದರೆ ಇವತ್ತು ಭಾನುವಾರ ಸ್ವಲ್ಪ ಲೇಟಾಯಿತು ಅಂತಲೇ ಹೇಳ್ಬೋದು. ಹತ್ತತ್ರ 12:30 ಮೇಲೇ ಆಗೋಗಿತ್ತು. ನಾವು ಮನೆ ಕ್ಲೀನಿಂಗ್ ಕೆಲಸ ಎಲ್ಲ ಮುಗಿಸ್ಕೊಂಡು, ಇನ್ನು ಮಕ್ಕಳು ಕೂಡ ಅವತ್ತು ಸಂಡೇ ಆಗಿರೋದ್ರಿಂದ ತಲೆ ಸ್ನಾನ ಎಲ್ಲ ಮಾಡ್ಕೊಳ್ಬೇಕು, ಲೇಟಾಗಿ ಕೂಡ ಹೇಳ್ತಾರೆ. ಹಾಗಾಗಿ ಸ್ವಲ್ಪ ಲೇಟಾಗಿಯೇ ತಿಂಡಿ ಆಯಿತು. ಸಾಮಾನ್ಯ ಎಲ್ರಿಗೂ ಹೀಗೆ ಆಗುತ್ತೆ ಅಂತ ಅಂದ್ಕೊಳ್ತೀನಿ. ಸಂಡೇ ಅಂದ್ರೇ ಸ್ವಲ್ಪ ಲೇಟು ತಿಂಡಿ ತಿನ್ನೋದಾಗಿರ್ಬೋದು, ಮಧ್ಯಾಹ್ನದ ಲಂಚ್ ಆಗಿರ್ಬೋದು, ಲೇಟ್ ಆಗುತ್ತೆ ಅಂತಲೇ ಹೇಳ್ಬೋದು. ಬಿರಿಯಾನಿ ಟೇಸ್ಟ್ ಮಾತ್ರ ತುಂಬಾ ಚೆನ್ನಾಗಿ ಬಂದಿತ್ತು. ಖಂಡಿತ ನೀವು ಕೂಡ ನಿಮಗೆ ಇಷ್ಟ ಆಯಿತು ಅಂದರೆ ಒಮ್ಮೆ ಈ ಒಂದು ವಿಧಾನದಲ್ಲಿ ಟ್ರೈ ಮಾಡಿ ನೋಡಿ, ಚೆನ್ನಾಗಿ ಬರುತ್ತೆ. ಫಸ್ಟ್ ಬಾರಿ ಮಾಡ್ತಾಯಿದ್ದೀವಿ ಅಂದರೂ ಕೂಡ ತುಂಬ ಚೆನ್ನಾಗಿ ಬರುತ್ತೆ. ಇನ್ನು ಬಿರಿಯಾನಿ ಎಲ್ಲ ತಿಂದ ಆದಮೇಲೆ ಎಲ್ಲನೂ ಕ್ಲೀನ್ ಮಾಡಿಕೊಂಡು, ಅಡುಗೆ ಮನೆ ಎಲ್ಲ ಕ್ಲೀನ್ ಮಾಡಿಕೊಂಡೆ, ಪಾತ್ರೆ ವಾಶ್ ಮಾಡೋದಿತ್ತು ಎಲ್ಲನೂ ವಾಶ್ ಮಾಡ್ಕೊಂಡಿದ್ದಾದಮೇಲೆ ನಮ್ಮ ಮನೆಯವ್ರು ಬರೋ ಅಂಥ ಸಮಯ ಆಗಿತ್ತು. ನಾನಿಲ್ಲಿ ಮೊಬೈಲ್ ಇಟ್ಟಿದ್ದೀನಿ, ಯಾರಿಗೂ ಗೊತ್ತಿಲ್ಲ, ಫ್ರಾಂಕ್ ಮಾಡೋಣ ಅಂತೇಳಿ ನೋಡೋಣ. ಸ್ವಲ್ಪ ಕೈ ಕಟ್ಟಾಗಿದೆ, ಕೈ ಗಾಯ ಆಗಿದೆ, ಬ್ಲಡ್ ಬರ್ತಾ ಇದೆ ಅಂದರೆ ಏನು ಮಾಡ್ತಾರೆ ಅಂತೇಳಿ ನೋಡೋಣ ಅಂತೇಳಿ ನಾನಿಲ್ಲಿ ಮೊದಲೇ ಸ್ವಲ್ಪ ಕುಂಕುಮನ ತಂದಿಟ್ಕೊಂಡಿದ್ದೆ. ಅದನ್ನು ಸ್ವಲ್ಪ ನೀರು ಹಾಕ್ಬಿಟ್ಟು ಕೈಗೆ ಅದು ರಕ್ತದ ರೀತಿ ಕಾಣಲಿ ಅಂತೇಳಿ ನಾನಿಲ್ಲಿ ಅದನ್ನು ಸ್ವಲ್ಪ ನೀರು ಹಾಕ್ಬಿಟ್ಟು ಮಾಡ್ಕೊಳ್ತಾ ಇದ್ದೀನಿ. ನೋಡೋಣ ಏನಂತಾರೆ, ಬೈತಾರ ಅಥವಾ ಏನು ಮಾಡ್ತಾರೆ ನೋಡೋಣ ಅಂತೇಳಿ ಈ ರೀತಿ ಮಾಡಿದೆ. ಖಂಡಿತ ಮಾಡಿದ್ಮೇಲೆ ಅನ್ನಿಸ್ತು, ಯಾಕಾದರೂ ಈ ರೀತಿಯಾಗಿ ಮಾಡಿದ್ನೋ, ನನಗೆ ಬೇಜಾರು ಅನ್ನಿಸ್ತು. ತುಂಬ ಒಂಥರ ಗಾಬರಿ ಗಾಬರಿ ಮಾಡ್ಕೊಂಡ್ಬಿಟ್ರು ಅಂತಲೇ ಹೇಳ್ಬೋದು. ಹಾಗಾಗಿ ತುಂಬ ಬೇಜಾರು ಅನಿಸ್ಬಿಡ್ತು, ಅಯ್ಯೋ ಯಾಕಾದರೂ ಈ ರೀತಿ ಮಾಡೋಕ್ಕೆ ಹೋದ್ನೋ, ಎಲ್ರಿಗೂ ಒಂಥರ ಗಾಬರಿ ಆಗೋಯ್ತಲ್ಲ ಅಂತ ಹೇಳಿ. ನೋಡಿ ಇಲ್ಲಿ ನೀರು ಹಾಕ್ಬಿಟ್ಟು ಈ ರೀತಿ ಮಾಡ್ಕೊಂಡಿದ್ದೀನಿ. ಕೇಳ್ಬೋದು ಚಿಕನ್ ತಿಂದ್ಬಿಟ್ಟು ಕುಂಕುಮ ಮುಟ್ತಿದ್ದೀರಾ ಅಂತೇಳಿ. ಮೊದಲೇ ನಾನು ಸ್ವಲ್ಪ ತಂದಿಟ್ಕೊಂಡಿದ್ದೆ ಹೊರಗಡೆ, ಹೊಸ್ಲಿಗೆಲ್ಲ ಹಚ್ತೀವಲ್ಲ ಅದನ್ನೇ ನಾನಿಲ್ಲಿ ಮೊದಲೇ ಎತ್ತಿಟ್ಟಿದ್ದೆ. ಆ ನಿಂಬೆ ಹಣ್ಣನ್ನು ಕಟ್ ಮಾಡೋ ಥರ ಮಾಡ್ತಾಯಿದ್ದೀನಿ. ಚಾಕು ಸ್ವಲ್ಪ ಶಾರ್ಪಾಗಿದೆ. ಈ ರೀತಿ ಆದರೆ ಎಲ್ಲರೂ ಬೇಗ ನಂಬ್ತಾರೆ ಅಂತೇಳಿ ಈ ರೀತಿಯಾಗಿ ಮಾಡ್ತಾಯಿದ್ದೀನಿ. ನೋಡೋಣ ಅವ್ರು ಯಾವ ರೀತಿಯಾಗಿ ರಿಯಾಕ್ಷನ್ ಮಾಡ್ತಾರೆ ಅಂತೇಳಿ. ಎಲ್ಲರೂ ಒಟ್ಟಿಗೆ ಬಂದರು.
ಎಲ್ಲಿ ಕೂತೆ?
ಅಯ್ಯಯ್ಯೋ, ಏ ಬಟ್ಟೆ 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 ಬಟ್ಟೆ.
ಏನು ಬೈಕಂದೆ ನೀನು? ಕೈ ತೆಗಿ, ಎಲ್ಲೈತೆ ಅರ್ಶಿನ ಕಣ. ಚೂ ಎಷ್ಟೊಂದು ರಕ್ತ ಬತ್ತಲೆ. ತೆಗಿ ತೆಗಿ ತೆಗಿ. ಎಲ್ಲೇ?
ಸುಳ್ಳು ಹೇಳ್ತೀನಿ.
ಎಲ್ಲೇ ನಂದು? ನಂದು ಎಲ್ಲೇ?
ತೋರ್ಸು.
ಏ ಅಮ್ಮ, ಎಲ್ಲೇ ಎಲ್ಲೇ? ಬಿಡಿ ಹಾಕಲ್ಲ.
ಬಿಡಿ ಹಾಕಲ್ಲ. ಸುಳ್ಳು. ಅಮ್ಮ, ನಾನು ಎದ್ರುಕಂಡೆ, ನನ್ನ ಕಣ್ಣಾಗೆಲ್ಲ ನೀರು ಬಂದ್ಬಿಟ್ವು.
ಏಯ್ ನಿಮ್ಮ ಅವನು ನೀನೇನ ನೀನು? ಏಯ್.
ಯಪ್ಪ, ನನಗೆ ಅಳು ಬಂದ್ಬಿಟ್ಟು.
ನಿಮ್ಮ ಮತ್ತೆ ಇಲ್ಲಿ ಬೇಡ, ರಕ್ತ ಬಿದ್ದಿತ್ತೆ.
ಹಂಗೆ ಅನಿಸ್ತಾ? ನಿಜ?
ಅಯ್ಯೋ,
ಇಲ್ಲೆಲ್ಲ ಕುಯ್ಕೊಬಿಡ್ತಂತ ಮಾಡ್ಬಿಟ್ಟೆ.
ಹ್ಞೂ, ಇಲ್ಲೆಲ್ಲ ಅದು ಅದು ಇದಲ್ಲ.
ಕುಯ್ಕೊಬಿಡ್ತಂತ ಮಾಡ್ದೆ ನಾನು. ಕುಯ್ಕೊಂಡಿದ್ರೆ
ನಾನು ಪಾಪ ಸುಳ್ಳು ತಾನೇ ಅಂದೆ ತಾನೆ ನಾನು.
ನೀನ್ ಯಾಕಂದೆ ಸುಳ್ಳು ಅಂತ? ನಿಜ ಅನ್ಕಂಡ್ಯಾ? ಬಾಯಿಲೆ. ಹೇಳ.
ಹ್ಞೂ, ಮತ್ತೆ?
ನಿಜ ಅನ್ಕಂಡ್ಯಾ?
ಹಾ.
ನಿಜ ಅನ್ಸಿದ್ರೆ?
ಅಯ್ಯೋ, ನಿಜ ಆಗಿದ್ರೆ ಈಗ ಕೈ ಕಾಲು ನೋಡೋದು ಈಗ.
ಏನ್ ಮಾಡ್ತಿದ್ದೆ?
ಅಯ್ಯೋ, ಮತ್ತೆ ಈಗ ಬೇಡ ಮಾಡಿ.
ಅಜ್ಜಿ ಊರಲ್ಲಿ
ಮುಕ್ಕಳಿ ಸೊಕ್ಕ ಕುತ್ಕೊಬೇಕಲ್ಲ ಅಲ್ಲಿ.
ಹಾ?
ಅಲ್ಲಿ ಬರಲ್ಲ ಕೈಗೆ.
ಅಲ್ಲಿ ತನಕ ಬರಲ್ಲ.
ಹಾ.
ಅಮ್ಮ.
ನಿಜ ಅನ್ಸಿದ್ರೆ?
ಅಯ್ಯೋ, ನಿಜ ಆಗಿದ್ರೆ ಈಗ ಕೈ ಕಾಲು ನೋಡೋದು ಈಗ.
ಏನ್ ಮಾಡ್ತಿದ್ದೆ?
ಅಯ್ಯೋ, ಮತ್ತೆ.